ಈ ದಿನ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಮತ್ತು ತತ್ವಗಳು, ಅವರ ಜನಪರ ಆಡಳಿತ, ಕಾಂಗ್ರೆಸ್ ಈ ಹಿಂದಿನಿಂದ ನಡೆಸ್ಕೊಂಡು ಬಂದಂತ ಆಡಳಿತವನ್ನು ಮೆಚ್ಚಿ ಈ ತಾಲೂಕಿನಲ್ಲಿ ಈ ಮು- ಹಿಂದೆ ಸಮೃದ್ಧಿ ಸಾರಿ ವರ್ತೂರು ಮಂಜಣ್ಣವರು ಮಾಡಿದಂತ ಸೇವೆಗಳು, ಈಗ ನಮ್ಮ ಆದಿನಾರಾಯಣನವರು ಮಾಡ್ತಾ ಇರುವಂತ ಒಳ್ಳೆಯ ಕೆಲಸಗಳನ್ನು ಮೆಚ್ಚಿ, ಮತ್ತೆ ನಮ್ಮ ಸ್ನೇಹಿತರಾದಂತ ಮಂಜುನಾಥ್ ಅವರ ಮಂಜುನಾಥ್ ಅವರು ಮತ್ತೆ ನಮ್ಮ ಪಂಚಾಯತಿ ಮುಖಂಡರಾದಂತ ಉಮಾಶಂಕರಣ್ಣವರು, ನಮ್ಮ ಪಂಚಾಯತಿ ಇನ್ನೊಬ್ಬ ಮುಖಂಡರಾದಂತ ಉಮಾಶಂಕರ್ ಚಲಪತಿ ಗೌಡರ ನೇತೃತ್ವದಲ್ಲಿ ಕೆ ಎನ್ ನಾಗಯ್ಯವರು, ನಮ್ಮ ಊರಿನ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಅವರೆಲ್ಲರ ಮಾರ್ಗದರ್ಶನದಿಂದ ನಾನೀಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ.
ಯಾಕೆ ಜೆಡಿಎಸ್ ಕಾರಣ ಏನು?
ಕಾಂಗ್ರೆಸ್ ಕೊಡ್ತಾ ಇರುವಂತ ಒಳ್ಳೆ ಆಡಳಿತ ಜನ.
ಅಲ್ಲ, ಜೆಡಿಎಸ್ ಅಲ್ಲಿ ಏನಾದ್ರು ತೊಂದರೆ ಆಯ್ತಾ ನಿಮ್ಗೆ?
ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಮಾಜವಾದಿ ಸಿದ್ಧಾಂತ, ಸಮಾನತೆ ಇರುತ್ತೆ.
ಜೆಡಿಎಸ್ ಅಲ್ಲಿ ಏನಾದ್ರು ಅನ್ಯಾಯ ಆಯ್ತಾ ಅಲ್ಲಿ?
ಅನ್ಯಾಯ ಅಂತಲ್ಲ, ನಾವು ಕಾಂಗ್ರೆಸ್ ಪಕ್ಷ ಮೆಚ್ಚಿ ಬಂದಿದ್ದು.
ಇಷ್ಟ ಆಯ್ತು, ಮತ್ತೆ ಈಗೇನಾದ್ರು ತೊಂದರೆ ಆಯ್ತಾ ಇಲ್ಲ?
ತೊಂದರೆ ಇರಲ್ಲ, ಇನ್ನು ಒಳ್ಳೆಯದಾಗಿದೆ. ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂತ ಗ್ಯಾರಂಟಿಗಳು ಬಡವರ ತಲುಪಿ ಒಳ್ಳೆಯ ಒಂದು ಮೆಚ್ಚು ಮೆಚ್ಚುಗೆ ಪಡೆದಿದೆ. ಅದರಿಂದ ಆ ಪಕ್ಷದ ಜೊತೆಯಲ್ಲಿ ಹೋಗೋಣ ಅಂತ.